ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗಿಯಾಗಿರುವಂಥ ನನ್ನ ಆತ್ಮೀಯರಾದಂಥ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಲಕ್ಷ್ಮೀರೆಡ್ಡಿ ಬಾಗಲಿ ಅವರೇ, ಅದೇ ರೀತಿಯಾಗಿ ಮತ್ತು KPC ವೀಕ್ಷಕರಾದಂಥ ನನ್ನ ಆತ್ಮೀಯರಾದಂಥ ರಾಘವೇಂದ್ರ ಮನ್ಸ್ಕಲ್ ಅವರೇ, ಮತ್ತು ಬಗರ್ ಹುಕುಂ ಸದಸ್ಯರಾದಂಥ ಶಿವರಾಜ್ ಅವರೇ, ಮತ್ತು ಲ್ಯಾಂಡ್ ಟ್ರಿಬ್ಯುನಲ್ ಮೆಂಬರ್ ಆದಂಥ ಸುರೇಶ್ ಗೌಡ ಗೋನಲ್ ಅವರೇ, ಮತ್ತು ನಮ್ಮ ಪ್ರಚಾರ ಸಮಿತಿಯ ಸಂಘಟನೆ ಕಾರ್ಯದರ್ಶಿ ಆದಂಥ ಶರಣು ಪಡಶೆಟ್ಟಿ ಅವರೇ, ಮತ್ತು ಎಲ್ಲ ನನ್ನ ಅಭಿಮಾನಿ ಬಂಧುಗಳೇ, ಇವತ್ತಿನ ಒಂದು ಪತ್ರಿಕಾಗೋಷ್ಠಿ ವಿಶೇಷ ಏನೆಂದರೆ, ನಮ್ಮ ಯಾದಗಿರಿಯ ಮತಕ್ಷೇತ್ರದಲ್ಲಿ ಬರ್ತಕ್ಕಂಥ ಒಂದು ವಡಗೇರ ಗ್ರಾಮ ಪಂಚಾಯಿತಿಯನ್ನು ಪಟ್ಟಣ ಪಂಚಾಯಿತಿಯಾಗಿ ಮಾಡಿದಂಥ ನಮ್ಮ KPCC ಅಧ್ಯಕ್ಷರಾದಂಥ DK Shivakumar sir ಅವರಿಗೂ ಮತ್ತು ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಸಾಹೇಬರಿಗೂ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಶರಣಗುಪ್ಪ ದರ್ಶನಾಪುರ ಸಾಹೇಬರಿಗೂ ಮತ್ತು ನಮ್ಮ ಜನಪ್ರಿಯ ಶಾಸಕರಾದಂಥ ಚನ್ನರೆಡ್ಡಿ ಪಾಟೀಲ್ ತುನ್ನೂರು ಸರ್ ಅವರಿಗೂ ನಾನು ನನ್ನ ವಡಗೇರಿ ಮತ್ತು ದ್ವಾರನಹಳ್ಳಿ, ಅದೇ ರೀತಿ ದ್ವಾರನಹಳ್ಳಿ ಪಂಚಾಯಿತಿಯನ್ನು ಪಟ್ಟಣ ಪಂಚಾಯಿತಿಯನ್ನು ಮಾಡಿದಂಥ ಎರಡೂ ನಮ್ಮ ಮತಕ್ಷೇತ್ರದಲ್ಲಿ ಮಾಡಿದಂಥ ನಮ್ಮ ಸರ್ಕಾರಕ್ಕೂ ನಾನು ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ಬಂಧುಗಳೇ, ಈಗಾಗಲೇ ನಮ್ಮ ಶಾಸಕರಾದಂಥ ಚನ್ನರೆಡ್ಡಿ ಪಾಟೀಲ್ ತುನ್ನೂರು ಸರ್ ಅವರು ಚುನಾವಣೆ ಪೂರ್ವದಲ್ಲಿ ನಾವು ಪ್ರತಿಯೊಂದು ಬೂತ್ ಮಟ್ಟದಲ್ಲಿ ಪ್ರಚಾರ ಮಾಡತಕ್ಕಂಥ ಸಂದರ್ಭದಲ್ಲಿ ಮತ್ತು ಪಂಚಾಯತಿ ಮಟ್ಟದ ಸಂದರ್ಭದಲ್ಲಿ ನಾವು ಬಹಳ ದೀರ್ಘದಿಂದ ಉಳಿದಂಥ ಒಂದು ವಡಗೇರಿ ಪಟ್ಟಣ ಪಂಚಾಯತಿಯು ಗ್ರಾಮ ಪಂಚಾಯತಿ ಪಟ್ಟಣ ಪಂಚಾಯತಿ ಮಾಡಬೇಕೆಂದು ವಡಗೇರಿ ಗ್ರಾಮಸ್ಥರು ಎಲ್ಲರೂ ಒಂದು ಮನವಿಯನ್ನು ಸಲ್ಲಿಸಿದರು. ಆ ಮನವಿಯನ್ನು ಸ್ವೀಕಾರ ಮಾಡಿದಂಥ ನಮ್ಮ ಶಾಸಕರಾದಂಥ ಚನ್ನರೆಡ್ಡಿ ಪಾಟೀಲ್ ತುನ್ನೂರು ಸರ್ ಅವರು ಚುನಾವಣೆ ಆರಿಸಿ ಬಂದ ತಕ್ಷಣವೇ ನಾವು ವೋಟ್ ಆಫ್ thanks ಹೇಳಕ್ಕೆ ಹೋದ ಸಂದರ್ಭದಲ್ಲಿ ನಾನು ವಡಗೇರಿ ಪಟ್ಟಣ ಪಂಚಾಯತ್ ಮಾಡೇ ಮಾಡ್ತಾನಂತ ಆಶ್ವಾಸನೆ ಏನು ಹೇಳಿದರು, ಅದು ಆಶ್ವಾಸನೆ ಈಗ ತಾನೇ ಅವರು ಈಡೇರಿಸಿದರಂತ ನಾನು ತಮ್ಮೆಲ್ಲರ ಮುಂದೆ ವ್ಯಕ್ತಪಡಿಸ್ತೇನೆ. ಅದೇ ರೀತಿಯಾಗಿ ನಮ್ಮ ಒಂದು ದ್ವಾರನಹಳ್ಳಿ ಗ್ರಾಮ ಪಂಚಾಯತ್ ಇದ್ದಂಥ ಸಂದರ್ಭದಲ್ಲಿ ದ್ವಾರನಹಳ್ಳಿ ಗ್ರಾಮದವರು ಇದು ಸಹ ಪಟ್ಟಣ ಪಂಚಾಯತಿ ಮಾಡಬೇಕು ಅಂತ ನಮ್ಮ ಶಾಸಕರಲ್ಲಿ ಮನವಿ ಮಾಡಿಕೊಂಡಿದ್ದರು. ಇದನ್ನು ನಾನು ಪಟ್ಟಣ ಪಂಚಾಯತಿ ಮಾಡಲು ದರ್ಶನಪುರ ಸಾಹೇಬರು, ನಮ್ಮ ಚನ್ನರೆಡ್ಡಿ ಪಾಟೀಲ್ ತುನ್ನೂರು ಸಾಹೇಬರು ಮತ್ತು ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು, ಪ್ರಿಯಾಂಕ್ ಸಾಹೇಬರು, ಖರ್ಗೆ ಸಾಹೇಬರು ಎಲ್ಲರೂ ಕೂಡಿ ನಮ್ಮ ಮತಕ್ಷೇತ್ರದಲ್ಲಿ ಬರ್ತಕ್ಕಂಥ ಎರಡನ್ನು ಪಟ್ಟಣ ಪಂಚಾಯತಿ ಮಾಡಿದಂಥ ಅವರಿಗೆ ನಾನು ನಮ್ಮ ಮತಕ್ಷೇತ್ರದ ಕಾರ್ಯಕರ್ತರ ಬಂಧುಗಳ ಪರವಾಗಿ ನಾನು ಅಭಿನಂದನೆ ಸಲ್ಲಿಸುತ್ತಿದ್ದೇನೆ. ಮತ್ತು ಇನ್ನೊಂದು ವಿಶೇಷ ಏನೆಂದರೆ, ನಮ್ಮ ವಡಗೇರ ಗ್ರಾಮದಲ್ಲಿ ಈಗಾಗಲೇ ಒಂದು ಮಿನಿ ವಿಧಾನಸೌಧ ಆಗಿದೆ, ಪ್ರಜಾಸೌಧ ಮತ್ತು ಆಗಿದೆ ಆಗಿದೆ ನಡೆದದು ಆಗಿದೆ, ಶಂಕುಸ್ಥಾಪನೆ ಆಗಿ ಕೆಲಸ ಪ್ರಾರಂಭ ಅಲ್ಲ, ಕೆಲಸ ಪ್ರಾರಂಭ ಆಗಿದೆ.
ಅವ್ರೇನ್ ಹೇಳತ್ತಾರ, ಕೆಲಸ ಪ್ರಾರಂಭ ಆಗಿದೆ.
ಇಲ್ಲ, ಶಾಸಕರಾದ್ಮೇಲೆ ಗುದ್ದಲಿ ಪೂಜೆ ಮಾಡಿದ್ವಿ ಮತ್ತು ಲೈಬ್ರರಿ ಆಗಿದೆ ಮತ್ತು ಬಸ್ ಸ್ಟ್ಯಾಂಡ್ ಮತ್ತು ಹಲವಾರು ಪ್ರತಿಯೊಂದು ಊರಲ್ಲಿ ಚಿಕ್ಕ ಪುಟ್ಟ CC road ಸಹ ಆಗಿದ್ದಾವೆ.
ಬಸ್ ತಂಗದಾಳ.
ಮತ್ತು ನೀರಿನ ಪ್ರಾಬ್ಲಮ್ ಯಾವುದೂ ಒಂದು ಗ್ರಾಮದಲ್ಲಿ ನಮ್ಮ ನೀರಿನ ಪ್ರಾಬ್ಲಮ್ ಇಲ್ಲಂತ ಕೆಲಸವನ್ನು ನಮ್ಮ ಶಾಸಕರು ಮಾಡಿದ್ದಾರೆ. ಅದೇ ರೀತಿ ನಾವು ನಮ್ಮ ಶಾಸಕರು ಸರ್ಕಾರಕ್ಕೆ ಮತ್ತು ಉಸ್ತುವಾರಿ ಸಚಿವರಿಗೆ ನಮ್ಮ ಮತಕ್ಷೇತ್ರದ ಯಾವುದೇ ಕುಂದು ಕೊರತೆ ಇದ್ದರ ಅವರು ಪ್ರತಿಯೊಂದು ನಮ್ಮ ಕಾರ್ಯಕರ್ತರಿಗೆ ಗಮನಕ್ಕೆ ತಂದು, ಸರ್ಕಾರಕ್ಕೆ ಗಮನಕ್ಕೆ ತಂದು ಆ ಕೆಲಸವನ್ನು ಪೂರ್ಣವನ್ನು ಮಾಡ್ತಕ್ಕಂಥ ನಮ್ಮ ಶಾಸಕರಿಗೆ ನಾವು ಮುಂದಿನ ದಿನದಲ್ಲಿ ವಡಗೇರ ಪಟ್ಟಣ ಪಂಚಾಯತಿ ಮತ್ತು ದ್ವಾರನಹಳ್ಳಿ ಪಟ್ಟಣ ಪಂಚಾಯತಿ ಮಾಡಿದಂಥ ಒಂದು ಸಂದರ್ಭದಲ್ಲಿ ಅವರಿಗೆ ನಾವು ಒಂದು ದೊಡ್ಡ ಒಂದು ಕಾರ್ಯಕ್ರಮ ಇಟ್ಟುಕೊಂಡು ಅವರಿಗೆ ನಾವು ಅಭಿನಂದನೆ ಸಲ್ಲಿಸ್ತಕ್ಕಂಥ ಕಾರ್ಯಕ್ರಮವನ್ನು ನಾವು ಕಾಂಗ್ರೆಸ್ ಕಾರ್ಯಕರ್ತರು ಮಾಡ್ತೀವಿ. ಮತ್ತು ನಾವು ಎಲ್ಲ ವಡಗೇರ ತಾಲೂಕಾ ಮಟ್ಟದಲ್ಲಿ ನಾವೊಂದು
ಎರಡು ಕೂಡಿ
ಆದಷ್ಟು ನಾವು ಶಾಸಕರಲ್ಲಿ ಮತ್ತು ಉಸ್ತುವಾರಿ ಮಿನಿಸ್ಟ್ರಲ್ಲಿ ಡೇಟ್ ತಗೊಂಡು ಮತ್ತು ಪ್ರಿಯಾಂಕ್ ಸಾಹೇಬ್ರನ್ನ ಕರೆದುಕೊಂಡು ವಿಚಾರ ಮಾಡಿ ಡಿಸ್ಟಿಕ್ ಲೆವೆಲ್ ಮಾಡಬೇಕು, ವಡಗೇರ ತಾಲೂಕು ಮಟ್ಟದಲ್ಲಿ ಮಾಡಬೇಕಂತ ವಿಚಾರ ಮಾಡಿ ಮುಂದಿನ ದಿನದಲ್ಲಿ ನಾನು ಪ್ರೆಸ್ ಮೀಟ್ ಮಾಡಿ ತಮಗೆ ಸೂಕ್ತವಾದ ಒಂದು ಪ್ಲೇಸನ್ನು ನಾನು ತಮ್ಮ ಗಮನಕ್ಕೆ ತರಿಸಲು ಬಯಸ್ತೇನೆ. ಇಂದು ನಮ್ಮ ಶಾಸಕರಿಗೆ ನಾವು ನಮ್ಮ ಮತಕ್ಷೇತ್ರದ ಪರವಾಗಿ ಎರಡನ್ನು ಗ್ರಾಮ ಪಂಚಾಯಿತಿ ಇದ್ದು ಪಟ್ಟಣ ಪಂಚಾಯಿತಿ ಮಾಡಿದಂಥ ಸಂದರ್ಭದಾಗ ಪ್ರತಿಯೊಂದು ಊರಲ್ಲಿ 20 ಲಕ್ಷದಿಂದ 25 ಲಕ್ಷ CC road ಆಗಲಿ, ಡ್ರೈನೇಜ್ ಆಗಲಿ, ಕುಡಿಯೋ ನೀರಿನ ಸೌಲಭ್ಯ ಆಗಲಿ ಮತ್ತು ಶಾಲೆಯ ರಿಪೇರಿ ಆಗಲಿ, ಅಂಗನವಾಡಿ ರಿಪೇರಿ ಆಗಲಿ, ಹಲವಾರು ಕಾರ್ಯಕ್ರಮವನ್ನು ನಡೆದವಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದು ಯಾವ ಸ್ಕೂಲ್ ಅಂತ ನಮಗೆ ಮಾಹಿತಿ ತಗೊಂಡು ಬಂದಿದ್ದಾರೆ, ಅಲ್ಲಿ DDP ಅವರಿಗೆ ಮಾತಾಡಿದ್ದಾರೆ. DDP ಸರ್ವ ಶಿಕ್ಷಣ ಅಭಿಯಾನದಲ್ಲಿ ಮತ್ತು ಶಿಕ್ಷಕರ ಕೊರತೆ ಇದ್ದಲ್ಲಿ ಸಹ ಅವರನ್ನು ನಿಯೋಗನೆ ಬೇರೆ ಸ್ಕೂಲಿಂದ ಜಾಸ್ತಿ ಶಿಕ್ಷಕರಿದ್ದಲ್ಲಿ ಅಲ್ಲಿ ವರ್ಗಾವಣೆ ಮಾಡಿದ್ದಾರೆ. ಮತ್ತು ಈಗಾಗಲೇ 317 ಜೆದಲ್ಲಿ 420 ಶಿಕ್ಷಕರನ್ನು ಅಪಾಯಿಂಟ್ ಮಾಡಿದ್ದಾರೆ. ನಮ್ಮ ಭಾಗದವರೇ, ನಮ್ಮ ಭಾಗದಾಗೆ ಯಾದಗಿರಿ, ಗುಲ್ಬರ್ಗ ಇಲ್ಲಿಯವರೇ 420 ಶಿಕ್ಷಕರು ಅಪಾಯಿಂಟ್ ಮಾಡಿದ್ದಾರೆ. ಶಿಕ್ಷಕರ ಕೊರತೆ ಇದೆ, ಇಲ್ಲಂತ ನಾ ಹೇಳಲ್ಲ. ಆದರೆ DDP ಅವರು ಒಳ್ಳೆಯ ಒಂದು ಪ್ರತಿಯೊಂದು ಸ್ಕೂಲಿಗೆ ಹೋಗಿ ಎಲ್ಲ ಸ್ಕೂಲಲ್ಲಿ ಮಕ್ಕಳನ್ನು ವಿಚಾರ ಮಾಡಿದಾಗ ಈಗ ಹೋದ ಸರಿ ನಮ್ಮ ಲಾಸ್ಟ್ ಫಲಿತಾಂಶದಲ್ಲಿ ಇತ್ತು, ಈಗ ಆಗಕ್ಕೆ ಸಾಧ್ಯನೇ ಇಲ್ಲ ಅಂತ ನಾನು ಹೇಳ್ತೀನಿ. ಈಗಾಗಲೇ ವಡಗೇರದಲ್ಲಿ ಅಗ್ರಿಕಲ್ಚರ್ ತಾಲೂಕಾಗಿದೆ ಮತ್ತು ತಾಲೂಕ್ ಪಂಚಾಯತ್ ಆಗಿದೆ ಮತ್ತು SDO office ಆಗಿದೆ ಮತ್ತು ಹಾಸ್ಪಿಟಲ್ ಈಗ ಆಗಿದೆ ಮತ್ತು ಕೂಸಿನ ಮನೆ, ಕೂಸಿನ ಒಂದು ಹಾಸ್ಪಿಟಲ್ ಸಪರೇಟ್ ಒಂದು ಅದೊಂದು ಟೆಂಡರ್ ಕರಿತಾ ಇದ್ದಾರೆ. ಅದೊಂದು ಇನ್ನೊಂದು 15 ದಿವಸದಲ್ಲಿ ತಾಯಿ ಮಕ್ಕಳ ಆಸ್ಪತ್ರೆ. ಮತ್ತು ಅದೊಂದ್ರೆ ಇನ್ನೊಂದು ವಿಶೇಷ ಏನಂದ್ರೆ ನಮ್ಮ ಶಾಸಕರು ಆದ ತಕ್ಷಣ ವಡಗೇರ ಭಾಗಕ್ಕೆ ಅತಿ ಹೆಚ್ಚು ಸೌಲಭ್ಯವನ್ನು ಕೊಡಲು ಅವರು ಪ್ರಯತ್ನ ಮಾಡ್ತಿದ್ದಾರೆ. ಯಾಕಂತ ಇವತ್ತು ಪ್ರತಿಯೊಂದು ಬಸ್ಸು ಎಷ್ಟೋ ತೊಂದರೆ ಇದ್ದಂಥ ವಡಗೇರಿ ಬಸ್ ಸ್ಟ್ಯಾಂಡ್ ಬಳಿ ಈಗ ಡೈಲಿ ಒಂದು 10 ನಿಮಿಷಕ್ಕೊಂದು ಬಸ್ಸನ್ನ ಪ್ರಯಾಣ ಮಾಡೋದು ಅನುಕೂಲ ಆಗ್ತದೆ ಜನ. ಈಗ ನೀವು ಕೇಳಿದ ಕ್ವಶನ್ ನೋಡ್ಕೊಂಡು ಸತ್ಯ ಸಬ್ ಡಿವಿಷನ್ ಆಲ್ರೆಡಿ ಮೊನ್ನೆ ನಮ್ಮ ಜಾರ್ ಸಾಹೇಬ್ ಮಿನಿಸ್ಟರ್ ಬಂದ ದಿವಸ ನಮ್ಮ ಸಾಹೇಬರು ಲೆಟರ್ನು ಕೊಟ್ಟಿದ್ದಾರೆ ಮತ್ತು ಉಸ್ತುವಾರಿ ಮಿನಿಸ್ಟರ್ ಲೆಟರ್ನು ಕೊಟ್ಟಿದ್ದಾರೆ. ಇನ್ನೊಂದು ತಿಂಗಳಲ್ಲಿ ಸಬ್ ಡಿವಿಷನ್ ಆಗ್ತದೆ ಅಂತ ನಮ್ಮ ಸಾಹೇಬರು ನಮ್ಗೆ ಆಶ್ವಾಸನೆ ಹೇಳಿದ್ದಾರೆ. 100ಕ್ಕೆ 100 ಸಬ್ ಡಿವಿಷನ್ MD ಸಂಗಟ ಮಾತಾಡಿದ್ದಾರೆ, ಸಬ್ ಡಿವಿಷನ್ ಆಗ್ತದೆ. ಆಲ್ರೆಡಿ ಒಂದು ಅಡಕಲ್ ಬಂಡಿ ಮತ್ತು ಒಂದು ಗಡೇಸೂರು ಬಲ್ಲಿ ಟೆಂಡರ್ ಕರಿತಕ್ಕಂಥ ಈಗ ಶೀಘ್ರದಲ್ಲಿ ಇದೆ. ಇನ್ನೊಂದು 10 ದಿವಸ 15 ದಿವಸ ಟೆಂಡರ್ ಕರಿತಾ ಇದ್ದಾರೆ. ಈ ಕೆಬಿದಂತೂ ಮೊನ್ನೆ ನಮ್ಮಲ್ಲಿ ಭೀಮಾ ಬ್ರಿಡ್ಜು ಬಂದ ತಕ್ಷಣ ಎಷ್ಟೋ ರೈತರಿಗೆ ಭತ್ತದಲ್ಲಿ ಬೀಳತಕ್ಕಂಥ TC motor ಸುಟ್ಟಿದ್ದು ರೈತರು ಸುಮಾರು ಒಂದು 100-200 TCಗಳನ್ನು ಅಳವಡಿಸಿದ್ದಾರೆ. ಒಂದು 10 ದಿವಸದಲ್ಲಿ ನಮ್ಮ ವಡಗೇರಿ ತಾಲೂಕದಲ್ಲಿ TCದ ಪ್ರಾಬ್ಲಮ್ ಇಲ್ಲತಕ್ಕಂಥ ಕೆಲಸ ನಮ್ಮ ಕೆಬಿದವರಿಗೆ ನಾನು ಮಾಡಿದ್ದಾರೆ. ಅವ್ರಿಗೆ ಸಹ ಅಭಿನಂದನೆ ಸಲ್ಲಿಸ್ತಿದ್ವಿ. ದಿವಸದಾಗ ಆಲ್ರೆಡಿ PR ನೀವು ಹೋಗ್ಬೋದು, PR list ಹೋಗ್ಬೋದು. ಆನೂರು ಸೇತುವೆ ಇತ್ತು ನಮ್ಮ ಹೊಳಿ ಬ್ರಿಡ್ಜ್ ಈಚೆಗೆ ಆ ಕಡೆ ನಮ್ಗೆ ಆನೂರು ಅಂದ್ರೆ ಅದು ಇವ್ರಿಗೆ ಬರ್ತದೆ, ಶರಣಗೌಡ ಕಂಕೂರ್ಗೆ ಬರ್ತಾರ. ಈ ಕಡೆ ನಮ್ಮ ಕಂದಳಿ ಬ್ರಿಡ್ಜ್ ಇಟ್ಟು ಆನೂರು ಬ್ರಿಡ್ಜ್ ತನಕ 1 ಕೋಟಿ 20 ಲಕ್ಷ ಇಟ್ಟಿವಿ. ಇಲ್ಲ 100% 1 ಕೋಟಿ 20 ಲಕ್ಷ ನೀವು ಬೇಕಾದ್ರೆ CM ಅನುದಾನದಲ್ಲಿ ಇಟ್ಟಿದ್ದೇನೆ PR. ಆ ಡಿಪಾರ್ಟ್ಮೆಂಟ್ ಸಹ ಹೇಳ್ತಾನೆ PR. ನಮ್ಮ ಇಡೀ ಇನ್ನೊಂದು ವಿಶೇಷ, ಇಡೀ ಇಂಡಿಯಾದಲ್ಲಿ ನಮ್ಮ ವಡಗೇರಿ ತಾಲೂಕ ಹಿಂದುಳಿದೊಂದು ತಾಲೂಕಾಗಿ ಘೋಷಣೆ ಆಗಿದೆ ಇಡೀ ಇಂಡಿಯಾದಾಗೆ. ಅಂತ ತಾಲೂಕು ಹಿಂದುಳಿದ ತಾಲೂಕ ಮುಂದೆ ಬರ್ಬೇಕಾದ್ರ ನೀವು ರಾಜಕೀಯವರು ಪ್ರತಿಯೊಬ್ಬರು ಸಹಕಾರ ಮಾಡಿದ್ರೆ ಮುಂದೆ ಬರ್ತದಂತ ನಾ ಈ ಸಂದರ್ಭದಲ್ಲಿ ಹೇಳ್ತೇನೆ. ಇಲ್ಲ ಇಲ್ಲ, ಇನ್ನ ಹಿಂದುಳಿದ ಮೇಲೆ ಹಾಗೆ ಅಭಿವೃದ್ಧಿ ಚಾಲ್ತಾ ಇದೆ, ಪಥದಲ್ಲಿ ನಡ್ತಾ ಇದೆ.
ಪಥದಲ್ಲಿ ಸಾಗ್ತಾ ಇದೆ.
ಇಲ್ಲ ಇಲ್ಲ ಇಲ್ಲ.
ಪಟ್ಟಣ ಪಂಚಾಯತಿಯಾಗಿ ಮೇಲ್ದರ್ಜೆಗೇರಿಸಿ ಇವತ್ತು ಅಲ್ಲಿ ಅನುಕೂಲವನ್ನು ಕಲ್ಪಿಸಿಕೊಡ್ತಕ್ಕಂಥ ಕೆಲಸವನ್ನು ನಮ್ಮ ಶಾಸಕರು ಮಾಡಿದ್ದಾರೆ. ಆಮೇಲೆ ನಮ್ಮ ಮತಕ್ಷೇತ್ರದಲ್ಲಿ ಅಭಿವೃದ್ಧಿಯ ಪಥ ಸಾಗಿದೆ ಅಂತ ನಾವು ಹೇಳ್ಬೋದು. ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ಆಗ್ತಾ ಇವೆ. ಅದಕ್ಕಾಗಿ ಮುಂದೆ ಈಗೇನಂದ್ರೆ ಸಂಪುಟ ಪುನರ್ರಚನೆಯ ಸಂದರ್ಭದಲ್ಲಿ ನಮ್ಮ ಶಾಸಕರಿಗೆ ಮಂತ್ರಿ ಸ್ಥಾನ ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ನಾವು ಸರ್ಕಾರಕ್ಕೆ, ಸರ್ಕಾರದಲ್ಲಿರ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ ನಾವು ಮನವಿ ಈ ಸಂದರ್ಭ.